ಧಾರವಾಡ ರಾಜ್ಯೋತ್ಸವದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ದಿನಾಂಕ ಮೂವತ್ತೊಂದು ಹಾಗೂ ನವೆಂಬರ್ ಒಂದು ರಂದು ಎರಡು ದಿನಗಳ ಕಾಲ ಅದ್ದೂರಿಯಾಗಿ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಮಹಾನಗರದ ಪ್ರಥಮ ಪ್ರಜೆ ಜ್ಯೋತಿ ಪಾಟೀಲ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಾರ್ಯಕ್ರಮದ ಏರ್ಪಡಿಸಲಾಗಿದ್ದು ಇಂದಿರಾ ಗಾಜಿನ ಅಕ್ಟೋಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಮಾಹಿತಿ ನೀಡಿದರು. ಮೂವತ್ತೊಂದು ರಂದು ಧಾರವಾಡದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಭುವನೇಶ್ವರಿ ಮೆರವಣಿಗೆ ಆಯೋಜಿಸಲಾಗಿದೆ. ನಂತರ ಖ್ಯಾತ ಗಾಯಕ ಅಜಯ ವಾರಿಯರ್ ಹಾಗೂ ಇತರ ಗಾಯಕರ ತಂಡದ ಕನ್ನಡ ಹಾಡುಗಳ ಸಂಗೀತ ಸಂಜೆ ಏರ್ಪಡಿಸಲಾಗಿದೆ ಎಂದರು. ನವೆಂಬರ್ ಒಂದು ರಂದು ಹುಬ್ಬಳ್ಳಿಯಲ್ಲಿ ಮೆರವಣಿಗೆ, ಭುವನೇಶ್ವರಿ ಮನೆಯಲ್ಲಿ ಧೀಮಂತ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮ ಯಶಸ್ವಿಗೆ ಹಲವಾರು ಸಮಿತಿಗಳನ್ನು ರಚಿಸಲಾಗಿದೆ. ಈ ಸಂಬಂಧ ಈಗಾಗಲೇ ಅನೇಕ ಸಭೆಗಳನ್ನು ಕೂಡ ಮಾಡಿ ರೂಪುರೇಷೆ ಸಿದ್ಧಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಕೆಲವು ಕನ್ನಡ ಪರ ಸಂಘಟನೆಗಳ ಸಹಭಾಗಿತ್ವ ಇರಲಿದೆ ಎಂದರು. ವಿವಿಧ ಕ್ಷೇತ್ರದಲ್ಲಿನ ಸಾಧಕರು ಮತ್ತು ಪ್ರತಿಭಾವಂತ ಮಕ್ಕಳು ಸೇರಿದಂತೆ ಒಟ್ಟು ಎಪ್ಪತ್ತು ಜನರಿಗೆ ಧೀಮಂತ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದರು.
ಮೊದಲನೇದಾಗಿ ಮೂವತ್ತೊಂದನೇ ತಾರೀಕಿಗೆ ನಮ್ಮ ಧಾರವಾಡದಲ್ಲಿ ಪ್ರಯುಕ್ತ ತಾರೀಕು ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ನಮ್ಮ ಶಿವಾಜಿ ಸರ್ಕಲ್ದ ಕೆ ಬೋರ್ಡ್ಸ್ ಶಾಲೆ ಆವರಣದಿಂದ ಭುವನೇಶ್ವರಿ ತಾಯಿಯ ಭವ್ಯ ಮೆರವಣಿಗೆಯನ್ನ ಪ್ರಾರಂಭ ಮಾಡಿ ಹಾಗೂ ಆ ಮೆರವಣಿಗೆ ಹಲವಾರು ನಗರಗಳಲ್ಲಿ ಸಂಚರಿಸಿ ಕಡಪ ಮೈದಾನಕ್ಕೆ ಬಂದು ಅಂತ್ಯಗೊಂಡು ಅಲ್ಲಿ ಸಾಯಂಕಾಲ ಐದು ಮೂವತ್ತಕ್ಕೆ ಸಂಗೀತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಬರುವ ಒಂದನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ಮೆರವಣಿಗೆ, ಭವ್ಯ ಮೆರವಣಿಗೆ ನಮ್ಮ ಸಿದ್ಧಾರೂಢ ಸ್ವಾಮಿಯವರ ಮಠದಿಂದ ಮೆರವಣಿಗೆ ಬೆಳಗ್ಗೆ ಎಂಟೂವರೆ ಗಂಟೆಗೆ ಪ್ರಾರಂಭ ಮಾಡಿ ಪ್ರಮುಖ ಬೀದಿ ನಗರಗಳಲ್ಲಿ ಸಂಚರಿಸಿ ಗ್ಲಾಸ್ ಹೌಸಿಗೆ ಬಂದು ಮೆರವಣಿಗೆ ಅಂತ್ಯಗೊಂಡು ಅದೇ ಒಂದನೇ ತಾರೀಕಿಗೆ ಸಾಯಂಕಾಲ ಧೀಮಂತ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಲವಾರು ಸಮಿತಿಗಳನ್ನ ಮಾಡಿದ್ದೇವೆ. ಸಮಿತಿಯನ್ನು ನಾವು ಒಂದು ಪ್ರಚಾರ ಮತ್ತು ಸಂಘಟನೆ ಸಮಿತಿ ಅಂತ ಮಾಡಿದ್ದೇವೆ, ಅಲ್ಪೋಪಹಾರ ಸಮಿತಿ ಮಾಡಿದ್ದೇವೆ ಹಾಗೂ ಧಾರವಾಡದಲ್ಲಿ ಮೆರವಣಿಗೆಗಾಗಿ ಒಂದು ಪ್ರತ್ಯೇಕ ವಿಭಾಗವನ್ನು ಮಾಡಿ ಮತ್ತು ಸಾಂಸ್ಕೃತಿಕ ವೇದಿಕೆ ನಿರ್ಮಾಣ ಮತ್ತು ನಿರ್ವಹಣೆ ಸಮಿತಿಯನ್ನು ಮಾಡಿದ್ದೇವೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಮೆರವಣಿಗೆಯ ಸಮಿತಿಯನ್ನು ಸಹ ಮಾಡಿದ್ದೇವೆ ಮತ್ತು ಧೀಮಂತ ಸನ್ಮಾನ ಸಮಿತಿಯನ್ನು ಸಹ ಮಾಡಿ ಅದಕ್ಕೆ ಅಧ್ಯಕ್ಷರು, ಸದಸ್ಯರನ್ನ ಮತ್ತು ನೋಡಲ್ ಅಧಿಕಾರಿಗಳನ್ನ, ಸಂಪರ್ಕ ಅಧಿಕಾರಿಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಧೀಮಂತ ಸನ್ಮಾನ ಕಾರ್ಯಕ್ರಮಕ್ಕೆ ಸಾಕಷ್ಟು ಕ್ಷೇತ್ರಗಳಲ್ಲಿ, ಅಂದರೆ ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಧೀಮಂತ ಸನ್ಮಾನ ಪ್ರಶಸ್ತಿಯನ್ನ ಕೊಡುವ ಒಂದು ವಿಚಾರವನ್ನು ಮಾಡಿ, ಮತ್ತೆ ತಮ್ಮ ನಿನ್ನೆ ಧೀಮಂತ ಸನ್ಮಾನದ ಅರ್ಜಿಗಳನ್ನು ನಮ್ಮ ಉಪಮಹಾಪೌರರ ಹಾಗೂ ಹುಬ್ಬಳ್ಳಿ ಧಾರವಾಡ ಕಚೇರಿಯಲ್ಲಿ ಅದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಯಾರೆಲ್ಲ ಅರ್ಜಿಗಳನ್ನು ಹಾಕ್ತಾರೆ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡಿ ಅದರಲ್ಲಿ ಯಾವ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿರ್ತಾರೆ ಅದನ್ನು ನಾವು ಪರಿಗಣಿಸಿ ಪ್ರಶಸ್ತಿಯನ್ನು ನೀಡುವ ಕಾರ್ಯಕ್ರಮವನ್ನು ಸಹ ಮಾಡಿದ್ದೇವೆ. ಎಲ್ಲ ಒಂದು ಕಾರ್ಯಕ್ರಮ ಮತ್ತು ಇಲ್ಲಿ ಧಾರವಾಡದಲ್ಲಿ ಸಾಯಂಕಾಲ ಅಜಯ್ ವಾರಿಯರ್ಸ್ ತಂಡದಿಂದ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅವ್ರಿಗೊಂದು ಗೌರವ ಸನ್ಮಾನವನ್ನು ಧಾರವಾಡದಲ್ಲಿ ಮೂವತ್ತೊಂದಕ್ಕೆ ಅವ್ರಿಗೆ ಆಮಂತ್ರಣ ನೀಡಿದ್ದೇವೆ. ಇವತ್ತಿನ ಮಟ್ಟನೂ ಅವ್ರು ಬರ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅವರು ಕಾಲ್ ಫ್ರ್ಯಾಕ್ಚರ್ ಆಗಿ ನಿನ್ನೆ ಅಡ್ಮಿಟ್ ಆಗಿದ್ದಾರೆ. ನಾನು ಡಿಸ್ಚಾರ್ಜ್ ಆದ್ರೆ ನೂರಕ್ಕೆ ನೂರು ಬರ್ತೇವೆ ಅಂತ ಹೇಳಿದ್ದಾರೆ. ಅವರ ಒಂದು ಗೌರವ ಸನ್ಮಾನ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜ್ಯ ಮಹಾಪೌರರು ಹಮ್ಮಿಕೊಂಡಿದ್ದಾರೆ. ಎಲ್ಲ ಉಪ ಮಹಾಪೌರರು, ಉಪಮಹಾಪೌರ ಸಮಿತಿಯವರು ಅವ್ರನ್ನ ಆಹ್ವಾನ ಮಾಡಿ ಅವರ ಆಮಂತ್ರಣ ನೀಡಿದ್ದೇವೆ. ಈ ಒಂದು ಭವ್ಯ ಇದರೊಳಗೆ ಎಲ್ಲ ಧಾರವಾಡ ನಗರ ಜನತೆ ಪರವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಅವ್ರಿಗೊಂದು ಗೌರವ ಸನ್ಮಾನವನ್ನು ಗೌರವವಾಗಿ ನಾವು ನಡೆಸ್ಕೊಡ್ತೀವಿ. ಈ ವಿಷಯ ಪ್ರಸ್ತಾವನೆ ಬಂದಂಥ ಸಂದರ್ಭದಲ್ಲಿ ಪೂಜ್ಯ ಮಹಾಪೌರ ಆಯುಕ್ತರಿಗೆ ಹೇಳಿದ್ದಾರೆ, ಏನು ಸರ್ಕಾರದ ಇತ್ತೀಚಿನ ನಿರ್ದೇಶನ ಏನಿದೆ ಅಲ್ಲ ಅದನ್ನು ಪಾಲನೆ ಮಾಡಲಿಕ್ಕೆ ಎಲ್ಲ ವಲಯ ಕಚೇರಿಗಳಿಗೆ ನಿರ್ದೇಶನ ನೀಡಿರಿ. ಏನು ಸರ್ಕಾರ ಹೊಸ ಗೈಡ್ಲೈನ್ಸ್ ಏನಿದೆ ಅಲ್ಲ, ಸಿಕ್ಸ್ಟಿ ಪರ್ಸೆಂಟು ಕನ್ನಡ ಇರಬೇಕು, ಫಾರ್ಟಿ ಪರ್ಸೆಂಟ್ ಇಂಗ್ಲೀಷ್ ಇರಬೇಕು, ಅದನ್ನು ಅಳವಡಿಸ್ಕೋಬೇಕನ್ನುವಂಥ ಒಂದು ಆದೇಶವನ್ನು ಮಾಡಿದ್ದಾರೆ. ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಒಟ್ಟಾರೆ ಈ ಸೆನ್ಸಸ್ನಲ್ಲಿ ನಮ್ಮ ಅಧಿಕಾರಿಗಳು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ರು ಸಹ ನಮ್ಮ ನಿನ್ನೆ ಸಹ ಅಧಿಕಾರಿಗಳು ಆ ಸಂಪರ್ಕವನ್ನು ಮುಗಿಸಿ ಬಂದು ಈಗ ಮಾಡಿದ್ದಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳು ಕನ್ನಡ ಪರ ಇದರುಗಳು ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಅವಕ್ಕೂ ಸಹ ಈಗ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ ನಮ್ಮ ಸೂರ್ಯ ಭಟ್ರ ನೇತೃತ್ವದಲ್ಲಿ ಕ್ರೀಡಾಕೂಟ ಮಾಡಿದೆ, ಅದಕ್ಕೂ ಸಹ ನಾವು ಪಾಲಿಕೆಯಿಂದ ಸಹಾಯಧನ ಮಾಡ್ತಾ ಇದ್ವಿ. ಮತ್ತಾವುದಾದರೂ ಸಂಘಗಳು ಬಂದರೆ ಸಂಯುಕ್ತ ಆಶ್ರಯದಲ್ಲಿ ಅದನ್ನೇ ಹೇಳಿದ್ವಿ, ಅವ್ರಿಗೂ ಸಹಾಯಧನ ಮಾಡಿ ಸಂಯುಕ್ತ ಆಶ್ರಯದಲ್ಲಿ ಮಾಡ್ತಾ ಇದ್ದೀವಿ. ಕನ್ನಡ ಪರ ಯಾರಾದರೂ ವಿದ್ಯಾರ್ಥಿ ಸಂಘ ಆಗಲಿ ಇನ್ನಿತರ ಆಗಲಿ ಒಂದು ಚಿಂತನೆ ಸಭೆಗಳನ್ನು ಮಾಡಿ ಅಥವಾ ಒಂದು ವಿಚಾರ ಸಂಕಿರಣಗಳನ್ನು ಮಾಡಿದರೆ ಅದಕ್ಕೂ ಸಹ ನಾವು ಸಹಾಯ ನೀಡ್ತೇವೆ ಅಂತ ಹೇಳಿದ್ದೇವೆ. ಈಗ ಪಾಲಿಕೆಯಿಂದ ಎರಡು ದಿನಗಳ ಕಾಲ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಏನು ಪ್ರತಿನಿತ್ಯ ಮಾಡಿದ್ವಿ, ವಿಶೇಷವಾಗಿ ಇವತ್ತು ಸಂಗೀತ ಕನ್ನಡ ಉತ್ಸವ ಅನ್ನುವಂಥ ಕಾರ್ಯಕ್ರಮ ಮತ್ತು ಕನ್ನಡ ಪರ ಹಲವಾರು ಏನು ಸಂಘಟನೆ ಅವ್ರಿಗೂ ಸಹ ವೇದಿಕೆಯನ್ನು ಸ್ಥಳೀಯ ಕಲಾಕಾರರಿಗೂ ಅವಕಾಶ ಕೊಡಲಾಗಿದೆ. ಮತ್ತು ಬೇರೆ ಹಂತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯಾರಾದರೂ ಕಾರ್ಯಕ್ರಮಗಳನ್ನು ನಾವು ಒಂದು ತಿಂಗಳ ರಾಜ್ಯೋತ್ಸವ ಕುರಿತು ಮಾಡ್ತೇವೆ ಅಂತ ಬಂದಾಗ ನಮ್ಮ ಪಾಲಿಕೆಯಲ್ಲಿ ತೀರ್ಮಾನ ತಗೊಂಡು ಅವರಿಗೆ ಸೂಕ್ತವಾದಂಥ ಸಹಾಯಧನವನ್ನು ನಾವು ಮಾಡ್ತೇವೆ, ನಮ್ಮ ಸಹಕಾರದಿಂದ ಕೊಡ್ತೇವೆ.